ನೋಡಿ, ನಮ್ಮ ಗರಿ ಗರಿಯಾದ ನಿಪ್ಪಟ್ಟು ರೆಡಿಯಾಗಿದೆ. ನೋಡಿ ಯಾವ ರೀತಿಯಾಗಿ ಬಂದಿದೆ ಅಂತ ನೋಡಿ, ತುಂಬ ಕ್ರಿಸ್ಪಿಯಾಗಿ ಬಂದಿದೆ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಈ ಗೋಧಿ ಹಿಟ್ಟಿಂದ ಒಂದು ಈ ನಿಪ್ಪಟ್ಟು ಮಾಡೋದನ್ನು ತೋರಿಸಿಕೊಡ್ತೇನೆ. ಇದು ಬಹಳ ಒಂದು ಕ್ರಿಸ್ಪಿಯಾಗಿ ಸಂಜೆಯ ಈ ಚಹಾದ ಜೊತೆಗೆಲ್ಲ ತಿನ್ನಲಿಕ್ಕೆ ಬಹಳ ಒಂದು ಬೆಸ್ಟ್ ಆದಂಥ ಒಂದು ಸ್ನ್ಯಾಕ್ಸ್ ಅಂತ ಹೇಳ್ಬೋದು. ಬನ್ನಿ ಇವಾಗ ನಾವು ಸ್ಟಾರ್ಟ್ ಮಾಡುವ ವಿಡಿಯೋ. ನೋಡಿ, ನಾನಿಲ್ಲಿ ಒಂದು ಪಾತ್ರೆ ತಗೊಂಡಿದ್ದೇನೆ. ನೋಡಿ, ಇದರಲ್ಲಿ 1 ಕಪ್ ಆಗುವಷ್ಟು ಗೋಧಿ ಹಿಟ್ಟುಂಟು. ಈಗ ಅದನ್ನು ಹಾಕಿಕೊಳ್ಳೋದಕ್ಕೆ ಒಂದು 4 ಎಸಲು ಈ ಕರಿಬೇವಿನ ಸೊಪ್ಪನ್ನು ನಾನು ಕಟ್ ಮಾಡಿ ತಗೊಂಡಿದ್ದೇನೆ. ಇದನ್ನು ಕೂಡ ಇದಕ್ಕೆ ಹಾಕಿಲ್ವಾ. ನೋಡಿ, ಒಂದು 2 ಚಮಚ ಕೆಂಪು ಮೆಣಸಿನ ಹುಡಿ ತಗೊಂಡಿದ್ದೇನೆ. ನಿಮಗೆ ಖಾರಕ್ಕೆ ಅನುಗುಣವಾಗಿ ಹಾಕಿಕೊಳ್ಳಿ. ಒಂದು ಅರ್ಧ ಚಮಚ ಈ ಚಾಟ್ ಮಸಾಲೆ. ಇಲ್ಲಿ 2 ಚಮಚ ನಾನು ಕರಿಯೆಲ್ಲನ್ನು ತಗೊಂಡಿದ್ದೇನೆ. ನೀವು ಬೇಕಿದ್ದರೆ ಬಿಳಿಯಲ್ಲು ಕೂಡ ಹಾಕಿಲ್ಬೋದು. ನೋಡಿ, ಒಂದು ಅರ್ಧದಿಂದ 1 ಚಮಚ ಆಗುವಷ್ಟು ಅಜವಾಯಿನ, ಈ ಓಂ ಕಾಲು ಅಂತ ಹೇಳ್ತೇವೆ ನೋಡಿ, ಅದನ್ನು ಹಾಕಿಕೊಳ್ಬೇಕು ನಾವು. ಸ್ವಲ್ಪ ಜೀರಿಗೆ ಹುಡಿಯನ್ನು ಹಾಕಿಕೊಳ್ಬೇಕು. 1 ಚಮಚ ಆಗುವಷ್ಟು ಜೀರಿಗೆ ಹುಡಿ. ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಈಗ ನಾನು ಹಿಟ್ಟಿಗೆ ಸ್ವಲ್ಪ ಬಿಸಿ ಮಾಡಿದಂಥ ಎಣ್ಣೆಯನ್ನು ಹಾಕಿಳ್ತಿದ್ದೇನೆ. ಇವಾಗ ನಾವು ಇದನ್ನು ಚೆನ್ನಾಗಿ ಮಿಶ್ರಣ ಮಾಡಿಕೊಳ್ಬೇಕು. ನೋಡಿ, ಸೌಟ್ ಚಮಚದ ಸಹಾಯದಿಂದ. ನೋಡಿ, ಹಿಟ್ಟಿಗೆಲ್ಲ ಚೆನ್ನಾಗಿ ಈ ಎಣ್ಣೆ ಸ್ಪ್ರೆಡ್ ಆಗುವಂತೆ ನಾವು ಇದನ್ನು ಕಲಸಿಕೊಳ್ಬೇಕು. ಇದು ನಾವು ಈ ಎಣ್ಣೆಯನ್ನು ಬಿಸಿ ಮಾಡಿ ಹಿಟ್ಟಿಗೆ ಯಾಕೆ ಸೇರಿಸಿಕೊಳ್ಳೋದು ಅಂತ ಹೇಳಿದರೆ, ನಮಗೆ ನಿಪ್ಪಟ್ಟು ಸ್ವಲ್ಪ ಕ್ರಿಸ್ಪಿಯಾಗಿ ಬರಲಿ ಅನ್ನುವಂಥ ಕಾರಣಕ್ಕಾಗಿ.
ನೋಡಿ, ನಾವು ಈ ರೀತಿ ಮುಷ್ಟಿ ಕಟ್ಟಿದಾಗ ನಮಗೆ ಸ್ವಲ್ಪ ಇದು ನೋಡಿ ಗಟ್ಟಿ ಅಂತ ಆಗಬೇಕು. ನೋಡಿ, ಚೆನ್ನಾಗಿ ನೋಡಿ ಎಣ್ಣೆ ಅಂಶ ಎಲ್ಲ ಹಿಟ್ಟಿಗೆ ಬಿಟ್ಟುಕೊಳ್ಳುವ ರೀತಿಯಲ್ಲಿ ಇದನ್ನು ಮಿಶ್ರಣ ಮಾಡಿಕೊಳ್ಬೇಕು. ಈ ರೀತಿಯಾಗಿ ಬಿಡಬೇಕು ನೋಡಿ. ಇನ್ನು ಇದಕ್ಕೆ ನಾವು ನೀರನ್ನು ಸೇರಿಸಿಕೊಳ್ಬೇಕು. ಒಂದು ಚಪಾತಿ ಹಿಟ್ಟಿನ ಅದಕ್ಕೆ ಕಲಸಿಕೊಳ್ಬೇಕು ಇದನ್ನು. ನೋಡಿ, ಈ ಹದಕ್ಕೆ ಬಂದರೆ ಸಾಕು ನೋಡಿ ಹಿಟ್ಟು. ಇವಾಗ ಇದನ್ನು ಒಂದು 5 ನಿಮಿಷಗಳ ಕಾಲ ಹೀಗೆ ಮುಚ್ಚಿಡಬೇಕು. ನೋಡಿ, ಇವಾಗ ನಾನಿಲ್ಲಿ ಬಾಣಲೆ ಬಿಸಿ ಆಗಲಿಕ್ಕೆ ಇಟ್ಟಿದ್ದೇನೆ. ನೋಡಿ, ಇವಾಗ ನಾನಿಲ್ಲಿ ಎಣ್ಣೆ ಹಾಕಿ ಹೇಳ್ತಿದ್ದೇನೆ ಬಾಣಲೆಗೆ. ನೋಡಿ, ಇವಾಗ ನಾನಿಲ್ಲಿ ಚಪಾತಿ ಮಾಡುವಂಥ ಮಣೆಯನ್ನು ತಗೊಂಡಿದ್ದೇನೆ. ಅದರ ಮೇಲೆ ಸ್ವಲ್ಪ ಹಿಟ್ಟನ್ನು ಹಾಕಿಕೊಂಡಿದ್ದೇನೆ ನೋಡಿ. ಇವಾಗ ನೋಡಿ, ನಾವು ಈ ರೀತಿಯಾಗಿ ನಿಪ್ಪಟ್ಟು ತಟ್ಟಲೆಗೆ ಹಿಟ್ಟನ್ನು ಉಂಡೆ ಮಾಡಿಕೊಳ್ಬೇಕು. ನಂತರ ನಾವು ಇದನ್ನು ಲಟ್ಟಿಸಿಕೊಳ್ಬೇಕು. ತುಂಬ ತೆಳುವು ಕೂಡ ಬೇಡ, ತುಂಬ ದಪ್ಪವು ಎಲ್ಲದ ರೀತಿಯಲ್ಲಿ ಈ ರೀತಿಯಾಗಿ ಲಟ್ಟಣಿಗೆ ಸಹಾಯದಿಂದ ಲಟ್ಟಿಸಿಕೊಳ್ಬೇಕು. ನಂತರ ನಾವು ಈ ಲೋಟ ಅಥವಾ ಈ ರೀತಿಯ ಶಾರ್ಪ್ ಇರುವಂಥ ಎಡ್ಜ್ ಇರುವಂಥ ಪಾತ್ರೆಯನ್ನು ತಗೊಳ್ಬೇಕು. ನೋಡಿ, ನಾನಿಲ್ಲಿ ಈ ರೀತಿಯಾದಂಥ ಒಂದು ಬೌಲ್ ತಗೊಂಡಿದ್ದೇನೆ. ಅದರಿಂದ ನಾವು ನೋಡಿ ಇದರ ಮೇಲೆ ಇಟ್ಟು ನಂತರ ಈ ರೀತಿಯಾಗಿ ಕಟ್ ಮಾಡಿಕೊಳ್ಬೇಕು. ನೋಡಿ, ಈ ರೀತಿಯಾಗಿ ಕಟ್ ಮಾಡಿಕೊಂಡು ಒಂದು ತಟ್ಟೆಯಲ್ಲಿ ಇಟ್ಟುಕೊಳ್ತಿದ್ದೇನೆ.
ನೋಡಿ, ಇವಾಗ ನಾನು ನಿಪ್ಪಟ್ಟನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ತಿದ್ದೇನೆ. ನೋಡಿ, ಒಂದೆರಡು ನಿಮಿಷ ಹಾಗೆ ಫ್ರೈ ಆಗಲಿ, ಆನಂತರ ನಾವು ಇದನ್ನು ತಿರುಗಿಸಿ ಹಾಕಿಕೊಂಡ್ರೆ ಆಯಿತು. ಇದನ್ನು ನಾವು ಗೋಲ್ಡನ್ ಬ್ರೌನ್ ಕಲರ್ ಬರುವ ಅಷ್ಟು ಹುರಿಬೇಕು. ನಮಗೆ ಈ ನಿಪ್ಪಟ್ಟನ್ನು ಫ್ರೈ ಮಾಡುವಾಗ ಬೆಂಕಿ ಆದಷ್ಟು ಮೀಡಿಯಮ್ ಪ್ರಮಾಣದಲ್ಲಿ ಉರಿಯಲಿ. ಜಾಸ್ತಿ ಬೆಂಕಿ ಆದರೆ ನಿಪ್ಪಟ್ಟು ಕರಟೆ ಹೋಗುವಂಥ ಸಂದರ್ಭ ಇರ್ತದೆ. ನೋಡಿ, ಇವಾಗ ಇದನ್ನು ನಾನು ತಿರುಗಿಸಿ ಹಾಕಿಲ್ತಿದ್ದೇನೆ. ಇನ್ನೊಂದು 10 ಸೆಕೆಂಡ್ ಇದು ಫ್ರೈ ಆಗಲಿ, ಆನಂತರ ಇದನ್ನು ನಾವು ಎಣ್ಣೆಯಿಂದ ತೆಗೆಯುವ. ನೋಡಿ, ನಮ್ಮ ನಿಪ್ಪಟ್ಟೆಲ್ಲ ಫ್ರೈ ಆಗಿದೆ ನೋಡಿ.
ನೋಡಿ, ನಮ್ಮ ಗರಿ ಗರಿಯಾದ ನಿಪ್ಪಟ್ಟು ರೆಡಿಯಾಗಿದೆ ನೋಡಿ, ಯಾವ ರೀತಿಯಾಗಿ ಬಂದಿದೆ ಅಂತ ನೋಡಿ. ತುಂಬ ಕ್ರಿಸ್ಪಿಯಾಗಿ ಬಂದಿದೆ.
ನೋಡಿ, ನಮ್ಮ ನಿಪ್ಪಟ್ಟೆಲ್ಲ ಯಾವ ರೀತಿಯಾಗಿ ಬಂದಿದೆ ಅಂತ, ತುಂಬಾ ಕ್ರಿಸ್ಪಿಯಾಗಿ ಬಂದಿದೆ. ನೋಡಿ, ಇವಾಗ ನಾವು ಒಂದು ಸ್ವಲ್ಪ ಟೇಸ್ಟ್ ನೋಡುವ.
ಸೂಪರಾಗಿ ಬಂದಿದೆ. ಸಂಜೆ ಈ ಟೀ ಕುಡಿಯುವಾಗೆಲ್ಲ ಸ್ನ್ಯಾಕ್ಸ್ ಆಗಿ ತಿನ್ನಲಿಕ್ಕೆ ಇದು ಬಹಳ ಒಂದು ಟೇಸ್ಟ್ ಆಗಿರ್ತದೆ. ಎಲ್ಲರೂ ಈ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ. ಅದೇ ರೀತಿ ಯಾರಾದರೂ ಹೊಸಬರು ವಿಡಿಯೋ ನೋಡ್ತಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ. ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರ್ತದೆ. ಅದೇ ರೀತಿ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಿದ್ರು ಕಮೆಂಟ್ ಮಾಡಿ ಅಂತ ಹೇಳುತ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ನಿಮ್ಮೆಲ್ಲರನ್ನು ಭೇಟಿ ಮಾಡ್ತೇನೆ. ಅಲ್ಲಿಯವರೆಗೆಲ್ಲರಿಗೂ ನಮಸ್ಕಾರ.